Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ. ಇದು ಭಾನುವಾರದ ವ್ಲಾಗ್ ಆಗಿದೆ. ಸೊ ಅದೇ ಶನಿವಾರ ಮಿನಿ ವ್ಲಾಗಲ್ಲಿ ನಾವು ನಮ್ಮ ಅಜ್ಜಿ ಊರಿಗೆ ಬಂದ್ವಿ ಅಲ್ವಾ? ಸೊ ಅದಕ್ಕೆ ಭಾನುವಾರ ವ್ಲಾಗ್ ಮಾಡೋಣ ಅಂತ ಹೇಳಿ ನಮ್ಮವ್ವ ನಮಗೋಸ್ಕರ ಅಂತ ಚಿಗ್ಲಿ ಮಾಡ್ತಿತ್ತು. ಸೊ ಅದಕ್ಕೆ ಈ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಈ ವ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಮ್ಮವ್ವ ಎಳ್ಳೆಲ್ಲ ಎಳ್ಳು ಸೋಸಿಟ್ಟಿತ್ತು. ಒಂದ್ಸರಿ ಕೇರ್ಪೇಟೆಗೆ ಬಂದಾಗ ಹೇಳಿದ್ದೆ ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಚಿಗ್ಲಿನ. ಸೊ ಅದಕ್ಕೆ ಇವಾಗ ಎಳ್ಳೆಲ್ಲ ಬಿಡಿಸಿದ್ರಲ್ವ, ಸೊ ಇವಾಗ ತಡ್ನಿ ಮತ್ತು ಎಳ್ಳು ಉದ್ದಿನಕಾಳೆಲ್ಲ ಬಡಿಯೋ ಟೈಮು. ಸೊ ಅದಕ್ಕೆ ಎಳ್ಳ ಇವಾಗ ತಾನೇ ಬಿಡಿಸಿಟ್ಟಿದ್ರು. ಹೆಂಗಿದ್ರು ನಾವು ಹೋಗಿದ್ವಲ್ಲ, ಅದಕ್ಕೆ ಮಾಡೋಣ ಚಿಗ್ಲಿನ ಅಂತ ಅಂದ್ಬಿಟ್ಟು ನಮ್ಮವ್ವ ಎಳ್ಳೆಲ್ಲ ಸೋಸಿಟ್ಟಿತ್ತು ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ. ಇನ್ನು ನನ್ನ ಮಗಳು ನೋಡಿ ಇಲ್ಲಿ ತಗೊಂಡು ತಿಂತಾ ಇದ್ದಾಳೆ. ಇನ್ನು ನನ್ನ ದೊಡ್ಡ ಮಗಳು ಇನ್ನೂ ಮಲಗಿದ್ಲು. ಆಲ್ರೆಡಿ 8 ಗಂಟೆ ಆಗಿತ್ತು. ಸೊ ನನ್ನ ದೊಡ್ಡ ಮಗಳು ಏಳೋದು ಲೇಟು, ನನ್ನ ಚಿಕ್ಕ ಮಗಳು ಬೆಳಿಗ್ಗೆನೇ ಎದ್ಬಿಡ್ತಾಳೆ. ಇನ್ನು ನಮ್ಮವ್ವ ಪಾಪ ಕಾಯಿ ಹಿಡ್ಕೊತಾಯಿತ್ತು. ಏನು ಪಾಪ ನಮ್ಮವ್ವ ಕಾಯಿ ಹಿಡಿತೈತೆ. ಆ್ಯಕ್ಚುಲಿ ಕೊಡ್ತೀನಿ ಅಂತಂದರೆ ಬೇಡ ಬೇಡ ಅಂತ ಅಂದ್ಬಿಟ್ಟು ಅವರೇ ಹಿಡಿತಾ ಇದ್ದಾರೆ. ಸೊ ತುರಿಯೋಕ್ಕಾಗಲ್ಲ ಕಾಯಿನ ಅಂತ ಹೇಳ್ಬಿಟ್ಟು ಕೊಬ್ಬರಿನ ಸಣ್ಣ ಸಣ್ಣಕ್ಕೆ ಈ ಥರ ಪೀಸ್ಗಳ ಥರ ಹೊಡೆದ್ಬಿಟ್ಟು ಮಿಕ್ಸಿಲಿ ಒಂದು ಎರಡು ರೌಂಡ ಹೊಡೆದ್ರೆ ಅದೆಲ್ಲ ಪುಡಿ ಪುಡಿ ಆಗುತ್ತೆ. ಸೊ ಚೆನ್ನಾಗಿ ನಮ್ಮವ್ವ ಯಾವ ಮತ್ತು ಒಬ್ಬ ತಂಬಿಟ್ಟು ಮಾಡ್ತಾರಲ್ಲ, ಆವಾಗಲೂ ಇದೇ ಥರನೇ ಮಾಡೋದು ನಮ್ಮವ್ವ. ಸೊ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗಾಯ್ಸ್. ಓಕೆ, ಬನ್ನಿ ಈ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವಾಗ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊತ ಹಾಕ್ತೈತೆ ಮಿಕ್ಸಿ ಜಾರಿಗೆ.
ಜಾಸ್ತಿ ಜಗಳಾಡ್ತಾ ಇರ್ತಾರೆ ನೋಡಿ. ಇವಾಗ ಎದ್ದೋಳೆ, ಇವತ್ತು ಸಂಡೇ ಅಂತ. ಇದು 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 ಎದ್ಬಿಟ್ಟು ಕಾಟ್ಲೆ ಕೊಡ್ತದೆ. ಇಲ್ಲಿ ನೋಡು, ಇಲ್ಲಿ ನೋಡಬೇಕು ನೋಡಬೇಕು.
ಕೊಡು ಅಲ್ಲಿ ಬಟ್ಟೆಯ.
ತೊಳಿ ಒನಕೆ ಒಬ್ಬವ.
ಬಾಯಿ ಮಾಡಿತೀನಿ ಒಂದೇಟ.
ಇನ್ನೂ ಬೆಲ್ಲನೇ ತಂದಿಲ್ಲ, ಅಲ್ಲೇ ಒನಕೆ ತಗೊಂಡೋಗ್ತಿದ್ದೆ.
ಅಪ್ಪ. ಬಂದಂತೆ. ಹಂಗಾಯ್ತು ನಿನ್ ಕತೆ. ಯಾಕೆ ಇಲ್ಲ, ಮುಂಚೆ ಎಲ್ಲಿಡ್ಬೇಕಪ್ಪ.
ಏಲಕ್ಕಿನೂ ತಂದದ್ದು ನಮ್ಮ ಅಪ್ಪ ನೋಡು ನೆನ್ಕೊಂಡು.
ಇವತ್ತು ಕಲ್ತಿದ್ದೇನಾ ಮನೆ ಭಂಗ ಮಾಡಕ್ಕೆ? ಮೆಡಿಕಲ್ ತಂದು ಮನೆ ಭಂಗ ಮಾಡಿಲ್ವಾ?
ಮನೆ ಭಂಗ ಮಾಡೋದಕ್ಕೂ ಚಿಗಳಿ ಹಿಡಿಯೋದಕ್ಕೂ ಹೆಂಗ್ ಗೊತ್ತಪ್ಪ?
ಸೊ ಇವಾಗ ಒನ್ಕೆಲಿ ಹಿಡಿಯೋದ ಅಂತ ಅಂದ್ಕೊಂಡೋಯ್ತು, ಆದರೆ ಒನ್ಕೆಲಿ ಆಗಲಿಲ್ಲ. ಒಂದು ಸ್ವಲ್ಪ ಇದು ಹಂಗೆ ಕುಡ್ತಾ ಕುಡ್ತಾ ಅದು ಸಣ್ಣ ಆಯ್ತದೆ, ಬಟ್ ಕುಡ್ತಾ ಕುಡ್ತಾ ಆಗ್ತಿರ್ಲಿಲ್ಲ. ನಮ್ಮ ಅವ್ವ ಪಾಪ ಕೈ ನೋವಿತ್ತು. ಸೊ ಅದಕ್ಕೆ ಬೇಡ, ಒಂದು ಸ್ವಲ್ಪ ಒಂದೇ ಒಂದು ರೌಂಡ್ ಒಂದೊಂದು ರೌಂಡ ಮಿಕ್ಸಿಲಿ ಹೊಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಿಕ್ಸಿಲಿ ಹೊಡ್ಕೊತಾಯಿತ್ತು. ನೋಡಿ ಇಲ್ಲಿ ಆವಾಗಲೇ ಕೂದಿಟ್ಟಿತ್ತಲ್ವ ಏನು ಕೊಬ್ಬರಿಕಾಯಿನ, ನೋಡಿ ಒಂದು ರೌಂಡು ಒಂದು ಎರಡು ರೌಂಡ್ ಹೊಡೆದಿದ್ದಕ್ಕೆ ಈ ಥರ ಗ್ರೈಂಡ್ ಆಗಿದೆ ಸಣ್ಣ ಸಣ್ಣದಕ್ಕೆ. ಸೊ ಅದಕ್ಕೆ ಹಂಗೆ ಎಳ್ಳನ್ನು ಕೂಡ ಅದೇ ಥರನೇ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮವ್ವ ಮಿಕ್ಸಿ ಜಾರಲ್ಲೇ ಹೊಡ್ಕೊಳ್ಳೋದು ಒಂದೊಂದು ರೌಂಡು ಅಂತ ಅಂದ್ಬಿಟ್ಟು ಹಾಕ್ತೈತೆ.
ಇಷ್ಟಕ್ಕೆ ಸುಸ್ತಾಗಿ ಹೋದ್ರಪ್ಪ.
ಸೊ ನಮ್ಮ ಯಜಮಾನ್ರು ಬಂದು ಸ್ವಲ್ಪ ಚಿಗ್ಲಿ ಇಟ್ಕೊಟ್ರು, ಹಂಗಂಗೆ ಕಾಮಿಡಿ ಮಾಡಿಕೊಂಡು ಏನೇನೋ ಮಾತಾಡ್ಕೊಂಡು ಕೂತಿದ್ವಿ. ಸೊ ನಾನು ವಾಯ್ಸ್ ಕೊಡ್ತಾರೆ, ನನ್ನ ಮಗಳು ಪಕ್ಕದಲ್ಲಿ ಹಂಗೆ ಆ ಥರ ಸೌಂಡ್ ಕೊಡ್ತಾಯಿದ್ದಾಳೆ, ನಗಾಡೋದಂತೆ ಮಾತಾಡೋದಂತೆ ಅಂತ. ಸೊ ಇವಾಗ ಚಿಗ್ಲಿ ಕಟ್ತಾಯಿದ್ದೀನಿ, ಉಂಡೆ ಮಾಡ್ತಾಯಿದ್ದೀನಿ, ನಮ್ಮ ಊಟ ಕೊಡ್ತೈತೆ. ಸೊ ನಾವು ಊಟ ಹಾಕೊಡ್ತಾಯಿತ್ತು, ನನಗೂ ಹಂಗೆ ತಟ್ಟೆಗೆ ಊಟ ಹಾಕಿ ಮಡಗಿತ್ತು. ನಮ್ಮ ಅತ್ತೆ ಚಿತ್ರಾನ್ನ ಮಾಡಿತ್ತು. ನಾನು ನೈಟು ನಾಟಿ ಕೋಳಿ ಸಾಂಬಾರಿಗೆ ಚಿತ್ರಾನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಿಂಡಿ ಎಲ್ಲ ಆಯಿತು ಮಾಮೂಲಿ. ಸೊ ನನ್ನ ಮಕ್ಕಳು ನೋಡಿ ಇಲ್ಲಿ ಮಣ್ಣೆಲ್ಲ ಕಲಿಸ್ಕೊಂಡು ಈ ಥರ ಮನೆ ಕಟ್ತೀನಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿಬಿಟ್ಟು ಈಗ ಆಲ್ರೆಡಿ ಮುಂದೆಗಡೆ ಹೋಗಿದ್ದಾರೆ ಆಟ ಆಡೋಕ್ಕೆ. ಸೊ ಇಲ್ಲಿಗೆ ಬಂದರೆ ಅವರು ಮಣ್ಣಲ್ಲಿ ಆಟ ಆಡೋದು ಅಂತ ಹೇಳಿದ್ರೆ, ಇನ್ನು ಕೇರ್ಪೇಟೆಲಿದ್ದರೆ ಮನೆ ಒಳಗಡೆನೇ ಇರಬೇಕು. ಇನ್ನು ನಮ್ಮ ಅತ್ತೆ ಊರಿಗೆ ಹೋದ್ರೂ ಅಲ್ಲೂ ಅಷ್ಟು ಮಣ್ಣಿಲ್ಲ, ಬರೀ ಮಾಮೂಲಿ ಗಾರೆ ಹಾಕ್ಬಿಟ್ಟಿದ್ದಾರಲ್ವ, ಸೊ ಮಣ್ಣಿಲ್ಲ, ಮಾಮೂಲಿ ಹೊರ್ಗಡೆ ಆಟ ಆಡ್ತಾರಷ್ಟೇ. ನಮ್ಮ ಯಜಮಾನ್ರು ಫುಲ್ಲು ಮೂವಿ ಇಂಟ್ರೆಸ್ಟ್ ಆಗಿತ್ತು ಅಂತ ನೋಡ್ತಾಯಿದ್ದಾರೆ. ಆ್ಯಂಡ್ ಅವರು ಫೋನಲ್ಲಿ ಮೂವಿ ಹಾಕೊಂಡು ನೋಡ್ತಾಯಿದ್ರು. ಯಾವುದೋ ಮೂವಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮೂವಿನ ಹಾಕ್ಕೊಂಡು ಮೂವಿ ನೋಡ್ತಿದ್ರು. ಸೊ ನಾನು ಹಂಗೆ ಸ್ವಲ್ಪ ಹೊತ್ತು ಕಾರಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಇನ್ನೇನು ಮಾಮೂಲಿ ನಮ್ಮ ಅಜ್ಜಿ ಊರಲ್ಲಲ್ವ ಇದ್ದಿದ್ದು, ಸೊ ಅದಕ್ಕೆ ಏನು ಕೆಲಸ ಏನು ಮಾಡಿಸಲ್ಲ. ಮತ್ತು ನಮ್ಮ ಅತ್ತೆ ನಮ್ಮವ್ವ ಮಾಡ್ಕೊತಾರೆ. ಮತ್ತು ನಮ್ಮ ಅವ್ವ ನನ್ನ ಹಸ್ಬೆಂಡು ಶಾವಿಗೆ ತಿನ್ನಬೇಕು, ಶಾವಿಗೆ ಮಾಡಬೇಕಾಗಿತ್ತು ಇದು ಮಾಡಿದ್ಮೇಲೆ ಅಂತ ಅಂದರು ಅಂತ ಹೇಳ್ಬಿಟ್ಟು ನಮ್ಮವ್ವ ಪಾಪ ಶಾವಿಗೆ ಮಾಡೋಕ್ಕೆ ಅಂತ ಅಕ್ಕಿ ಬಿಡಿಸ್ಕೊಬರೋಕ್ಕೆ ಅಂತ ಹೋಗಿತ್ತು, ಬಿಡಿಸ್ಕೊಂಡು ಬರ್ತಾಯಿತ್ತು. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ.
ನೋಡಿ, ಇದು ಇವ್ರ ಗ್ಯಾಂಗು. ಮಳ್ಳಲ್ಲಿ ಹಂಗೆ ಅಣ್ಬಿಟ್ಟು ಆಟ ಆಡ್ತಾವ್ರೆ. ನಿಧಾನಕ್ಕೆ ಆಟ ಆಯ್ತು, ಬಾ ಇಲ್ಲಿಗೆ.
ನನ್ನ ಮಗಳು ಅವ್ರ ಅಪ್ಪನ್ನ ಕರಿತಾವಳೆ, ಆಟ ಆಡ್ಸೋಕ್ಕೆ ಬಪ್ಪ ಅಂತ, ಫಿಲಮ್ ಮುಗಿದ್ಮೇಲೆ ಬತ್ತೀಯ ಅಂತ. ಸೊ ಹಂಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತು ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡಿ ಮತ್ತು ಹುರುಳಿಕಾಳು ಉಪ್ಪು ಸಾಂಬಾರು ಮಾಡಿದರು ನಮ್ಮ ಅತ್ತೆ. ಸೊ ನನಗಂತೂ ಉಪ್ಸಟ್ಟು, ಸಾರಿ, ಉಪ್ಸಾರು ಅಂದರೆ ಫೇವ್ರೇಟು. ಸೊ ಯಾರಿಗೆಲ್ಲ ಉಪ್ಸಾರು ಅಂದರೆ ಫೇವ್ರೇಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮತ್ತು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ. ಮತ್ತು ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ಎರಡು ನಾಟಿ ಕೋಳಿ ತಂದಿದ್ರು ಅಂತ ಹೇಳ್ಬಿಟ್ಟು ಒಂದು ನಾಟಿ ಕೋಳಿನ ಶನಿವಾರ ನೈಟ್ ಕೂದಿದ್ರು. ಇನ್ನು ಬೆಳಗ್ಗೆಗೆ ಶಾವಿಗೆ ಮಾಡಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಶಾವಿಗೆ ಜೊತೆ ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದರು. ನನ್ನ ಮಗಳು ಇನ್ನೂ ಫುಲ್ಲು ಚಂಡಿ ಮಾಡ್ತಿದ್ಲು ಅಂತ ಹೇಳ್ಬಿಟ್ಟು ಹಂಗೆ ಹತ್ಕೊ ಹತ್ಕೊ ಮಲ್ಕೊಂಡ್ಲು. ಇನ್ನು ಒಂದು ಕಡೆ ನಮ್ಮ ಅವ್ವ ಶಾವಿಗೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತೈತೆ, ಮತ್ತು ಒಂದು ಕಡೆ ನಾಟಿ ಕೋಳಿ ಸಾಂಬಾರು ಬೇಯ್ತೈತೆ. ಸೊ ಮತ್ತು ಈ ವ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ, ಮತ್ತು ನಾಟಿ ಕೋಳಿ ಸಾಂಬಾರು ಮಾಡ್ತೈತೆ. ಶಾವಿಗೆ ಒತ್ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಕೂತಿದ್ದೀನಿ. ಆ್ಯಕ್ಚುಲಿ ನಾನು ಹೋದ ವ್ಲಾಗಲ್ಲಿ ಕಾಲು ನೋವು ಅಂತ ಹೇಳಿದೆ ಅಲ್ವಾ? ಸೊ ಅದು ಕಾಲು ನೋವು ಸಯಾಟಿಕ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಸ್ಪೈನಲ್ ಕಾರ್ಡು ಇದೆಯಲ್ಲ, ಬೆನ್ಮೂಳೆ, ಸೊ ಅದು ಸ್ವಲ್ಪ ಬೆಂಡಾಗಿದೆಯಂತೆ. ಏನಾದರೂ ಬಿದ್ದಿದ್ದೀರಾ ಮತ್ತು ಏನಾದರೂ ವೆಯ್ಟ್ ಏನಾದರೂ ಎತ್ತಿದ್ರಾ ಅಂತ ಕೇಳ್ತಿದ್ರು ಡಾಕ್ಟರು. ಸೊ ಏನಂತ ಗೊತ್ತಿಲ್ಲ, ನಾನು ಅಷ್ಟು ನೆನಪಿಲ್ಲ ನನಗೆ. ಸೊ ಅದಕ್ಕೆ ಫುಲ್ಲು ಕಾಲು ನೋವು ಬಂದ್ಬಿಟ್ಟಿದೆ. ಆ್ಯಕ್ಚುಲಿ ಸೊಂಟ ನೋವಿಗೆ ಕಾಲು ಎಳ್ತಾ ಬರೋದಂತೆ. ಸೊ ಅದಕ್ಕೆ ನೈಟೆಲ್ಲ ನಿದ್ದೆನೇ ಮಾಡ್ತಿರ್ಲಿಲ್ಲ. ನಮ್ಮ ಅವ್ವ ಒಂದು ಸ್ವಲ್ಪ ದಿನ, ನಮ್ಮ ಅತ್ತೆ ಒಂದು ಸ್ವಲ್ಪ ದಿನ, ಮತ್ತು ನಮ್ಮಮ್ಮ ಒಂದು ಸ್ವಲ್ಪ ದಿನ ಬಂದು ಬಂದು ಅಡುಗೆ ಮಾಡಿಕೊಡ್ತಿದ್ರು, ನನಗೆ ಹೆಲ್ಪ್ ಮಾಡ್ತಿದ್ರು ಕೆಲಸಕ್ಕೆ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಮಗಳು ಗಾರ್ಮೆಂಟ್ಗೆ ಹೋಗ್ತಿದ್ದಾಳಲ್ವ, ಸೊ ಅವಳನ್ನ ರಜೆ ಹಾಕ್ಸೋಕ್ಕಾಗಲ್ಲ. ಆಲ್ರೆಡಿ ತಿಂಗಳಲ್ಲಿ 5 ದಿನ ರಜೆ ಹಾಕಿದ್ದಾಳೆ ನನ್ನಿಂದ. ಸೊ ಅದಕ್ಕೆ ಇವಾಗ ರಜೆ ಹಾಕ್ಸೋದು ಬೇಡ ಅಂತ ಅಂದ್ಬಿಟ್ಟು ಪಾಪ ನಮ್ಮ ಅವ್ವ, ನಮ್ಮ ಅತ್ತೆ, ನಮ್ಮಮ್ಮ ಎಲ್ಲ ಬಂದು ಬಂದು ನನಗೆ ಹೆಲ್ಪ್ ಮಾಡಿಕೊಡ್ತಿದ್ರು. ಸೊ ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟು ಅಂದರೆ ಮಲ್ಕೊಂಡ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ಇಲ್ಲ ಕುತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಮತ್ತು ಮಲ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಓಡಾಡಿದ್ರು ಕಾಲು ನೋವು ಬರ್ತಿತ್ತು, ಅಷ್ಟು ಪೇಯ್ನ್ ಆಗಿಬಿಟ್ಟಿತ್ತು ಸಖತ್ತು. ಎಷ್ಟು ಅತ್ತಿದ್ದೀನಿ ಅಂದರೆ ಅಷ್ಟು ಪೇಯ್ನಿಂದ, ಪೇಯ್ನ್ ತಡೆಯೋಕ್ಕಾಗ್ದೇ ನೈಟ್ ಹೊತ್ತೆಲ್ಲ ಕುತ್ಕೊಂಡು ಅಳ್ತಿದ್ದೆ. ಸೊ ಅಷ್ಟು ಪೇಯ್ನ್ ಆಗಿತ್ತು. ಸೊ ಇವಾಗ ಬೆಟರ್ ಅಂತಲೇ ಹೇಳ್ಕೊಬೋದು. ಸೊ ಇನ್ನೂ ಕಾಲು ನೋವು ಕಂಪ್ಲೀಟ್ ಕಮ್ಮಿ ಆಗಿಲ್ಲ. ಆ್ಯಕ್ಚುಲಿ ಪೇಯ್ನ್ ಸೊಂಟದಿಂದನೇ ಬರೋದು ಕಾಲಿಗೆ. ಮತ್ತು ಸೊಂಟದಿಂದನೇ ಕಾಲು ನೋವು, ಕಾಲು ಪೇಯ್ನ್ ಬರೋದು. ಈಗಲೂ ಅಷ್ಟೇ, ನೈಟ್ ಹೊತ್ತು ಮಲ್ಕೊಂಡ್ರೆ ಸಖತ್ತು ಪೇಯ್ನ್ ಬರುತ್ತೆ. ಈ ಕಡೆ ಸೈಡಿಂದ ಈ ಕಡೆ ಸೈಡು ಹೊಳ್ಕೊಳಕ್ಕಾಗಲ್ಲ, ಅಷ್ಟು ಪೇಯ್ನ್ ಬರ್ತಿದೆ ನನಗೆ ಕಾಲು. ಸೊ ಮತ್ತು ಬ್ಲಡ್ಡು ಕಮ್ಮಿ ಆಗಿದೆ ಅಂತ ಟಾನಿಕ್ ಬರ್ಕೊಟ್ಟಿದ್ರು. ಸೊ ಟಾನಿಕ್ ಕುಡಿಯೋಲ್ಲ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಬರ್ಸ್ಕೊಂಡಿದ್ದೀನಿ. ಟ್ಯಾಬ್ಲೆಟು ಮತ್ತು ಕ್ಯಾಲ್ಶಿಯಮ್ ಟ್ಯಾಬ್ಲೆಟು ಮತ್ತು ಟಾನಿಕ್ಕು, ಬ್ಲಡ್ ಅದು ಟಾನಿಕ್ ಎಲ್ಲ ಕೊಟ್ಟಿದ್ದಾರೆ. ಟ್ರೀಟ್ಮೆಂಟ್ ತಗೊತಾ ಇದ್ದೀನಿ. ಮತ್ತು ಐದು ಐದು ಇಂಜೆಕ್ಷನ್ ಹಾಕಿಸ್ಕೊಳ್ಳಿ ಅಂತ ಹೇಳಿದರು. ಸೊ ಮೂಳೆ ಗಟ್ಟಿಯಾಗಲಿ ಅಂತ. ಸೊ ಅದಕ್ಕೆ 5 ಇಂಜೆಕ್ಷನ್ ಕಂಪ್ಲೀಟ್ ಆಯಿತು. ಆ್ಯಕ್ಚುಲಿ ಶನಿವಾರ ಮಿನಿ ವ್ಲಾಗ್ ಹಾಕಿದ್ದೀನಲ್ಲ, ಸೊ ಅವತ್ತು ಮೂವಿಗೆ ಹೋಗಿದ್ವಲ್ಲ, ಮೂವಿ ನೋಡಿಕೊಂಡು ಮತ್ತು ಇಂಜೆಕ್ಷನ್ ಮಾಡಿಸ್ಕೊಂಡು ಮತ್ತು ನನ್ನ ಮಗಳು ಕ್ಯಾನ್ ತಗೊಂಡು ಆಮೇಲೆ ಮೂರ್ಗೆ ಹೋಗಿದ್ದು ಮತ್ತು ಇಲ್ಲಿಗೆ ಬಂದಿದ್ದು. ಸೊ ಬಟ್ ವೀಡಿಯೋದಲ್ಲಿ ನಾನು ಆಸ್ಪತ್ರೆಗೆ ಹೋಗಿದ್ನಲ್ಲ, ಸೊ ಅದೇನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅದಕ್ಕೇನು ಹೇಳಿಲ್ಲ. ಸೊ ಇದು ಇಂಜೆಕ್ಷನ್ ಕಂಪ್ಲೀಟ್ ಆಯಿತು. ಸೊ ಬೆಟರು ಸ್ವಲ್ಪ. ಮತ್ತು ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ ಬೆನ್ನು ಮೂಳೆ ಗಟ್ಟಿಯಾಗೋದಕ್ಕೆ. ಸೊ ಅದು ಮಾಡಿದ್ರೆ ಸ್ವಲ್ಪ ಪೇಯ್ನು ರಿಲೀಫ್ ಅಂತ ಅನಿಸುತ್ತೆ. ಸೊ ಮಾಡ್ತಾಯಿದ್ದೀನಿ ಆ ಥರ ಎಕ್ಸಸೈಸು. ಗೊತ್ತಿಲ್ಲ ಯಾವಾಗ ಕಮ್ಮಿ ಆಗುತ್ತೋ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching, thank you so much. Subscribe ಮಾಡ್ಕೊಂಡು ನೋಡಿ.